ಹಾಯ್ ಹಲೋ ನಮಸ್ಕಾರ, welcome back to my channel friends. ಎಲ್ಲರೂ ಹೆಂಗದಿರಿ? ನೀವೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ ನೋಡ್ರಿ.
ಒಂಜರ ಬಂದ್ ಮಾಡು.
I hope ನೀವೆಲ್ಲರೂ ಆರಾಮದಿರ ಅಂತ ಅಂದ್ಕೊಂಡು ಇವತ್ತು ಬೆಳಿಗ್ಗೆ ಲಾಗ್ನ ಸ್ಟಾರ್ಟ್ ಮಾಡೀನಿ.
ಬಾ.
ಬರ್ರಿ, ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತೇಳಿ ನೋಡೋಣ ಅಂತ. ಪ್ಲೀಸ್ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಟೈಮ್ ನೋಡ್ರಿ ಈಗ ಪೌಣೆ ಒಂಬತ್ತಾಗೈತಿ. ಈಗ ನಾನು ಬೆಳಗ್ಗೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡೀನಿ. ಇಲ್ಲಿ ನೋಡ್ರಿ, ಇಲ್ಲಿ ದಕ್ಷ ಮತ್ತು ಅವ್ರ ಅಪ್ಪಾಜಿ ನಾಷ್ಟ ಮಾಡತ್ತಾರ. ಹಾಯ್ ಮಾಡ್ರಿ. ನಿನ್ನೆ ಲಾಗ್ ಒಳಗೆ ನೋಡಿರಿ, ಮಳೆ ಬರಾಕತ್ತಿತ್ತು ಮತ್ತು ಕರೆಂಟ್ ಹೋಗಿದ್ದು. ಇನ್ನೂವರೆಗೂ ಕರೆಂಟ್ ಬಂದಿಲ್ಲ ನೋಡ್ರಿ. ನಿನ್ನೆ ಆರೂವರೆ ಇಲ್ರಿ, ಹ್ಞೂ ಆರೂವರೆಗೆ ಹಂಗೆ ಹೋಗ್ಯಾವು, ಇನ್ನೂ ಆದ್ರೂ ಬಂದಿಲ್ಲ. ಪ್ಲೀಸ್ ಅಮ್ಮ ಸೌಂಡ್ ಕಮ್ಮಿ ಮಾಡಿ ಗುಂಡು.
ಒಂಜರ ಬಂದ್ ಮಾಡು, ಮಾತಾಡ ಮಾತಾಡ.
ಅವಾಗ ಹೋಗಿದ್ದು ಕರೆಂಟ್ ಇನ್ನೂ ಬಂದಿಲ್ಲ. ಮೊಬೈಲ್ ಚಾರ್ಜು ಇರಲಿಲ್ಲ, ಹೋಗಿ ಆಂಟಿಯವ್ರನ್ನೇ ಹೋಗಿ ಚಾರ್ಜ್ ಮಾಡ್ಕೊಂಡು ಬಂದೀನಿ ಈಗ. ಹಾಂ ಬರ್ರಿ, ಯಾವಾಗ ಬರ್ತಾವೋ ಏನೋ ನೋಡೋಣ ಅಂತ. ಕತ್ತಲ್ದಾಗನ ಉಪ್ಪಿಟ್ಟು ಮಾಡೀನಿ, ಹೆಂಗಾಗಿತ್ತೋ ಏನೋ ಗೊತ್ತಿಲ್ಲ. ಅವ್ರು ತಿನ್ನಕತ್ತಾರ, ಮಾಡೋಕ್ಕೂ ಮನ್ಸಿರಲಿಲ್ಲ ನೋಡ್ರಿ. ಹಾಗಾಗಿ ಫುಲ್ ಕತ್ಲದ ಅಡುಗೆ ಮನೆಯೊಳಗೆ ಏನೂ ಕಾಣಿಸಲ್ಲ, ಆ ಥರ ಆಗಿದೆ. ಎಲ್ಲ ಚಾರ್ಜರ್ ಬಲ್ಬ್ಗಳ್ನು ಹೋಗ್ಬಿಟ್ಟು. ಸೊ ಹಾಗೆ ಮೊಬೈಲ್ ಟಾರ್ಚ್ ಆನ್ ಮಾಡಿಕೊಂಡು ಉಪ್ಪಿಟ್ಟನ್ನ ಮಾಡಿದೆ. ಇನ್ನೊಂದು ಮೊಬೈಲ್ ಇತ್ತಲ್ಲ, ಅದ್ರದ್ದು ಬ್ಯಾಟ್ರಿ ಇತ್ತು ನೋಡ್ರಿ, ಅದ್ರದ್ದು ತೊಗೊಂಡು ಟಾರ್ಚ್ ಆನ್ ಮಾಡಿಕೊಂಡು ಉಪ್ಪಿಟ್ಟನ್ನ ಮಾಡೀನಿ. ಬರ್ರಿ, ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಮತ್ತೆ ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಿನ್ನೆ ಲಾಗ್ ಒಳಗೆ ಹೇಳಿದ್ದೆ ನಾನು, ಇದು ಲಾಕರ್ ಕ ಫುಲ್ ಕ್ಲೀನ್ ಮಾಡಿದ್ದೆ, ಎಲ್ಲ ಸೀರೆನೂ ಈ ಥರ ಜೋಡಿಸಿದ್ದೆ ನೋಡ್ರಿ. ಇದು ಫಸ್ಟಿಗೆ ಹೆಂಗಿತ್ತು ಹೆಂಗಿಲ್ಲ ಅಂತ ನಿನ್ನೆ ನೋಡಿರಿ. ಅದರೊಳಗಿನ ಎಲ್ಲ ಒಂದು ವೇಸ್ಟ್ ಅಂದ್ರೆ ಹಳೆ ಸೀರೆಗಳು, ಹಳೆ ಡ್ರೆಸ್ಗಳು ಏನೆಲ್ಲ ಇದ್ದು ನೋಡ್ರಿ, ಎಲ್ಲನೂ ತೆಗೆದ್ರೆ ಇಲ್ಲಿ ಒಂದು ಗಂಟೆ ಆಗ್ಯಾವ ನೋಡ್ರಿ. ಫುಲ್ ಇದೊಂದು ಗಂಟೆ ಫುಲ್ ಹಳೆ ಸೀರೆಗಳು ಮತ್ತು ಡ್ರೆಸ್ಗಳು ಇದ್ರೊಳಗೆ ಹಾಕಿಟ್ಟಿನಿ. ನೋಡೋಣ, ಯಾರಾರೇ ಅನಾಥಾಶ್ರಮದವ್ರು ಅದು ಬಂದ್ರಂದ್ರೆ ಕೊಟ್ರಾಯ್ತು ಅಂತೇಳಿ. ಮತ್ತು ಇನ್ನೊಂದೇನಂದ್ರೆ ಇವು ರೇಷ್ಮೆ ಸೀರೆಗಳು ನೋಡ್ರಿ, ನಮ್ಮ ಅತ್ತಿಯವ್ರದ್ದು ಭಾಳ ಹಳೇ ಸೀರೆಗಳು ಇವೆಲ್ಲ, ಫುಲ್ ಪ್ಲೇನ್ ಅದಾವ ಇವು ಸೀರೆ. ಸೊ ಇವೆಲ್ಲ ಯೂಸ್ ಇಲ್ಲ, ಹಾಗಾಗಿ ಒಂಥರ ಕಲರ್ನು ಒಂಥರ ಆಗ್ಯಾವ್ರಿ, ಹಂಗೆ ಹಿಂಗೆ ಕಲಿಗಳಾಗ್ಬಿಟ್ಟವು. ಅದಕ್ಕೇ ಎಲ್ಲ ಗಂಟು ಕಟ್ಟಿಟ್ಟೀನಿ. ಮತ್ತು ಇದೊಂದು ಇದೇನಂತಂದ್ರೆ ನಮ್ಮ ಮನ್ಯಾಗ ಹಿರಿಯರು ಪೂಜೆ ಮಾಡಿರ್ತೀವಿ ನೋಡ್ರಿ, ನಮ್ಮ ಅತ್ತಿ ಮಾವ್ರ ಪೂಜೆ ಮಾಡಿರ್ತೀವಲ್ಲ, ಅವಾಗ ಪ್ಯಾಂಟ್ ಶರ್ಟ್ ತಂದಿರ್ತೀವಿ. ಸೀರೆ ಮತ್ತು ಪ್ಯಾಂಟ್ ಶರ್ಟ್ ಎರಡೂ ಏರ್ಸಿರ್ತೀವಿ. ಪ್ಯಾಂಟ್ ಶರ್ಟಿನ ಪೀಸ್ ಅದಾವ ಇದ್ರಾಗ. ಇಷ್ಟು ಪ್ಯಾಂಟ್ ಶರ್ಟು ಹೊಲ್ಸ್ಕೊಳ್ಳೋದು ನೋಡ್ರಿ. ಒಂದು ಏನಿಲ್ಲ ಅಂದ್ರೆ ಒಂದು ಐದು ನಾಲ್ಕೈದು ವರ್ಷಲಿಂತ ಅವರು ತೊಗೊಂಡು ಬಂದು ತೊಗೊಂಡು ಬಂದಿದ್ದೆಲ್ಲನ ಹಂಗೆ ಇಟ್ಟಾರ. ತೊಗೊಂಡು ಬಂದು ತೊಗೊಂಡು ಬಂದೆಲ್ಲ ಹಂಗೆ ಇಟ್ಟಾರ ನೋಡ್ರಿ, ಅವು ಹೊಲ್ಸ್ಕೊಂಡಿಲ್ಲ. ಸೊ ಅದಕ್ಕೆ ನಾನು ನಿನ್ನೆ ಎಲ್ಲಷ್ಟು ತೆಗೆದು ಅವು ಬೇ ಅಲ್ಲಿ ಇಲ್ಲಿ ಅಲ್ಲೊಂದು ಇಲ್ಲಿ ಅಲ್ಲೊಂದು ಸಟ್ಟ ಇಲ್ಲೊಂದು ಸಟ್ಟ ಹಿಂಗಾಗ್ಬಿಟ್ಟಿದ್ದು. ಎಲ್ಲಷ್ಟು ತೆಗೆದು ಇದ್ರೊಳಗೆ ಹಾಕಿಟ್ಟೀನಿ. ಹೊಲ್ಸ್ಕೊಂಬರ್ರಿ ಅಂತ ಹೇಳೀನಿ. ನೋಡೋಣ ಯಾವಾಗ ಹೊಲ್ಸ್ಲಕ್ಕೆ ಹಾಕ್ತಾರೋ ಏನೋ. ಅದಾವು ಇನ್ನೂ ಭಾಳ ಅದಾವ, ಬ್ಯಾಡ ಅನ್ನಕತ್ತಾರ. ಅದಕ್ಕೇ ಎಲ್ಲರೂ ಒಂದು ಕಡೆ ಇದ್ದು ಅಂತಂದ್ರೆ ತೊಗೊಂಡು ಹೋಗಕ್ಕೆ ಈಸಿ ಆಗ್ತದೆ ಅಂತೇಳಿ ಇಲ್ಲೇ ಇಟ್ಟೀನಿ ನೋಡ್ರಿ. ಇನ್ನೂ ಕರೆಂಟ್ ಬಂದಿಲ್ಲ. ಇವರು ನಾಷ್ಟ ಮಾಡಿ ಡ್ಯೂಟಿಗೆ ಹೋದರು. ದಕ್ಷ ಆಟ ಆಡಕತ್ತಾಳ. ಇವಾಗ ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗ್ತೀನಿ. ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ನಾಷ್ಟ ಮಾಡ್ಬೇಕು ನೋಡ್ರಿ.
ನಾಷ್ಟದ ಮಾಡಿ ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನೋಡಿರಿ ಪೂಜೆದೆಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ಈಗ ನಾಷ್ಟ ಮಾಡೋಣಂತ ಬರ್ರಿ. ಓಕೆ ಫ್ರೆಂಡ್ಸ್, ಇವಾಗ ನೋಡಿರಿ ಜಳಕ ಪೂಜೆ ಎಲ್ಲ ಆಯಿತು. ಈಗ ಪೂಜೆ ಮುಗಿಸ್ಕೊಂಡು ನಾನು ಕೂಡ ಈಗ ನಾಷ್ಟ ಮಾಡತ್ತೀನಿ ನೋಡಿರಿ. ಉಪ್ಪಿಟ್ಟು ಹಾಕ್ಕೊಂಡು ಬಂದೀನಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ನಾಷ್ಟ ಮಾಡಿ ಇನ್ನೂ ಕೆಲಸಗಳದಾವು, ಬಟ್ಟೆ ಬಾಂಡೆ ಮಾಡಬೇಕು. ಏನಪ್ಪ ಅಂತಂದ್ರೆ ಕರೆಂಟ್ ಇರಲಿಲ್ಲ, ಹಾಗಾಗಿ ಪದೇ ಪದೇ ಹೇಳಕತ್ನಂತೆ ಬೇಜಾರು ಮಾಡ್ಕೋಬೇಡ್ರಿ. ಯಾಕಂತಂದ್ರೆ ದಿನ ಕರೆಂಟ್ ಇರ್ತಾವಲ್ಲ, ಇವತ್ತು ಕರೆಂಟ್ ಹೋಗಿದ್ದಕ್ಕೆ ಒಂಥರ ಏನು ಕೆಲಸ ಮಾಡೋಕೆ ಮನಸ್ಸಾಗ್ಲಾರ ಥರ ಆಗ್ಬಿಟ್ಟೈತಿ. ಅಡುಗೆ ಮನ್ಯಾಗ ಹೋಗಿ ಏನಾರು ಅಡುಗೆ ಮಾಡ್ಬೇಕಂದ್ರೂ ಮನಸ್ಸಿಲ್ಲ, ಆ ಥರ ಆಗ್ಬಿಟ್ಟದ ನೋಡಿರಿ. ಅದಕ್ಕೆ ಉಪ್ಪಿಟ್ಟು ಒಂದೇ ಮಾಡ್ಕೊಂಡೀನಿ, ಅಡುಗೆ ಏನು ಮಾಡಲಿಲ್ಲ. ಆಮೇಲೆ ಮಧ್ಯಾಹ್ನಕ್ಕೆ ಅದು ಮಾಡ್ಕೋತೀನಿ ನೋಡೋಣ ಅಂತ. ಫಸ್ಟ್ ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿ ಬಟ್ಟೆದೆಲ್ಲ ತೊಳೆದು ಹಾಕಿ ನಳ ಬಂದು ನೋಡಿರಿ ಬೆಳಗ್ಗೆ ನೀರು ತುಂಬಿದ್ದಾಗ್ಯದ. ಇವರು ಇದ್ದರು, ಅವಾಗೇ ನೀರು ತುಂಬ್ಕೊಂಡ್ಬಿಟ್ಟಿವಿ. ಒಳಗೆಲ್ಲ ನೀರು ಖಾಲಿಯಾಗಿದ್ದು. ಮೋಟ್ರ್ ಎಲ್ಲ ಬಂದಿದ್ದಿಲ್ಲ ಅಂತಂದ್ರೆ ಭಾಳ ಪ್ರಾಬ್ಲಮ್ ಆಗ್ತಿತ್ತು. ಮೋಟ್ರ್ ಹಚ್ಚಿದ್ರೇ ನೀರು, ಇಲ್ಲ ಅಂತಂದ್ರೆ ನೀರು ಮನ್ಯಾಗ ನೀರೇ ಇರ್ತಿರ್ಲಿಲ್ಲ. ಕರೆಂಟ್ ಹೋಗ್ಯದ ಸಲುವಾಗಿ ಮೋಟ್ರ್ ಹಚ್ಚಕ್ಕೂ ಆಗಂಗಿಲ್ಲ. ಇಲ್ಲಾಂದ್ರೆ ಹೊ ಅಲ್ಲಿ ಮುಂದೆ ಹೊತ್ಕೊಂಡು ತರ್ಬೇಕ್ರಿ. ಅದನ್ನು ಅದನ್ನು ಕೂಡ ಕರೆಂಟ್ ಇದ್ರೇ ಚಾಲು ಆಗ್ತದೆ. ಯಾಕಂದ್ರೆ ಅದು ಟ್ಯಾಂಕ್ ಖಾಲಿ ಆಯ್ತು ಅಂತಂದ್ರೆ ಕರೆಂಟ್ ಕರೆಂಟ್ ಇದ್ರೇ ಬ ಮೋಟ್ರ್ ಆನ್ ಮಾಡಿ ಅಲ್ಲಿನೂ ತುಂಬಿಸ್ಬೋದು. ಎಲ್ಲಿನೂ ನೀರು ಇಲ್ಲದಂಗೆ ಆಗ್ಬಿಟ್ಟಿತ್ತು ನೋಡಿರಿ. ಹಾಗಾಗಿ ಮುಂಜಾನೆ ನೀರು ಬಂದು ಚಲೋ ಆಯಿತು. ಹಾಗಾಗಿ ಎಲ್ಲ ಕಡೆಯೂ ನೀರು ತುಂಬ್ಕೊಂಡಿವಿ. ಮ್ಯಾಲೆ ಸಿಂಟೆಕ್ಸ್ ತೆಗ್ದೀವಿ ನೋಡಿರಿ, ಮನೆ ಕೆಲಸ ನಡ್ದದ ಅಂತೇಳಿ. ಅದಕ್ಕಂತೇಳಿ ಸಿಂಟೆಕ್ಸ್ ಇಲ್ಲದಕ್ಕೆ ಎಲ್ಲಿನೂ ನೀರು ಬರಲ್ಲ, ಎಲ್ಲ ನಳಗಳು ಬಂದಾಗ್ಬಿಟ್ಟವು. ಎಲ್ಲಿ ಮ ಒಂದು ಬಾತ್ರೂಮ್ ಆಗಲಿ, ಟಾಯ್ಲೆಟ್ ಆಗಲಿ, ಅಡುಗೆ ಮನ್ಯಾಗ ಎಲ್ಲ ಕಡೆಯೂ ನಾವು ನೀರು ತುಂಬಿಟ್ಕೋಬೇಕಾಗ್ಯದ. ಅವಾಗೆಲ್ಲ ಸಿಂಕ ಮತ್ತು ನಳ ಎಲ್ಲ ಚಾಲು ಇದ್ದು ಅಷ್ಟು ನೀರಿಂದ ಅವಶ್ಯಕತೆ ಇರ್ತಿರಲಿಲ್ಲ. ಕುಡಿಯೋಕೆ ಅಷ್ಟು ನೀರು ತುಂಬ್ಕೊಂಬಿಟ್ವಿ ಅಂತಂದ್ರೆ ನಡೀತಿತ್ತು. ಬಟ್ ಇವಾಗ ಹಾಗಲ್ಲ, ಎಲ್ಲ ಕಡೆಯೂ ನೀರು ತುಂಬ್ಕೋಬೇಕಾಗ್ತದೆ. ನೀರಿಲ್ಲ ಅಂತಂದ್ರೆ ಯಾವ ಕೆಲಸನೂ ಆಗಂಗಿಲ್ಲ ನೋಡಿರಿ. ಸೊ ನೀರು ಭಾಳ ಇವತ್ತೊಂಥರ ತೊಂದರೆ ಆದಂಗೆ ಆಗ್ಬಿಟ್ಟಿತ್ತು. ನಳ ಬರಲಿಲ್ಲ ಅಂತಂದ್ರೆ ಭಾಳ ಕಷ್ಟ ಆಗ್ತಿತ್ತು. ಚಲೋ ಹೊತ್ನ್ಯಾಗ ನಳ ಬಂದು ಪುಣ್ಯ ನೋಡಿರಿ. ಈಗ ಬರೀ ನಾಷ್ಟ ಮಾಡೋಣ ಅಂತ ನಾಷ್ಟಕ್ಕೆ ಉಪ್ಪಿಟ್ಟು ಹಾಕ್ಕೊಂಬಂದೀನಿ. ನಾಷ್ಟ ಮಾಡಿ ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
A few moments later.
Friends, ಇಲ್ಲಿ ನೋಡಿರಿ, ಇವಾಗಷ್ಟೇ ಮನೆ ಮುಂದೆ ಇವು ಪಿಂಗಾಣಿ ಹೂವು ಭರಣಿ ಬಂದಿತ್ತು ನೋಡಿರಿ. ಮತ್ತು ಅದ್ರ ಜೊತೆ ಟೀ ಕಪ್ ಅವೆಲ್ಲ ಬಂದಿದ್ದು. ನನಗೆ ಇದು ತೊಗೋಬೇಕಂತ ಭಾಳ ಆಸೆ ಇತ್ತು. ಭಾಳ ದಿನದಿಂದ ಅನ್ಕೋಕತ್ತಿದ್ದೆ ತರಬೇಕು ತೊಗೋಬೇಕಂತೇಳಿ. ಮೊನ್ನೆ ಅಷ್ಟೇ ಬಿಜಾಪುರಕ್ಕೆ ಹೋದಾಗೂ ನೋಡಿದೆ, ತೊಗೋಬೇಕು ಅಂದ್ಕೊಂಡಿದ್ದೆ. ಬಟ್ ಇವ್ರು ನಮ್ಮ ಮನ್ಯಾಗ ಬ್ಯಾಡ ಅನ್ನಕತ್ತರು. ಮತ್ತು ಮುಂದೆ ತೊಗೋಕತ್ತಿ ತಗೋ ಅಂತಂದರು. ಮತ್ತು ರೇಟು ಭಾಳ ಹೇಳಿದ್ರು ನೋಡಿರಿ. ಅಲ್ಲಿ ಇದು ದೊಡ್ಡದಕ್ಕೆ ಎರಡೂವರೆ ನೂರೇನೋ ಹೇಳಿದರು. ಸೊ ಹಂಗಾಗಿ ಬಿಟ್ಟು ಬಂದಿದ್ದೆ. ಮತ್ತು ಆನ್ಲೈನು ನೋಡಿದ್ದೆ ನೋಡಿರಿ, ಆನ್ಲೈನಾಗೂ ಒಂದು ಸ್ವಲ್ಪ ರೇಟ್ ಜಾಸ್ತಿನೇ ಐತಿ. ಆದ್ರೆ ಇವತ್ತು ಮನೆ ಮುಂದೆ ಬಂದು ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡು ತೊಗೊಂಡೆ. ಇದ್ರ ರೇಟ್ ನೋಡಿರಿ, ಇದಕ್ಕೆ ಒನ್ ಟ್ವೆಂಟಿ ಹೇಳಿದರು, ಎಂಬತ್ತು ರೂಪಾಯಿ ಮಾಡಿ ತೊಗೊಂಡೀವಿ. ನೂರ ಇಪ್ಪತ್ತು ರೂಪಾಯಿ ಹೇಳಿದ ಎಂಬತ್ತು ಮಾಡಿ ತೊಗೊಂಡೀನಿ. ಇವು ಏನದಲ್ಲ ಎಂಬತ್ತು ರೂಪಾಯಿ ಹೇಳಿದ್ರು ನೋಡಿರಿ, ನಲ್ವತ್ತು ರೂಪಾಯಿ ಮಾಡಿ ತೊಗೊಂಡಿವಿ. ನಲ್ವತ್ತು, ಇದು ನಲ್ವತ್ತು, ಎಂಬತ್ತು, ಇದು ಎಂಬತ್ತು, ಒನ್ ಸಿಕ್ಸ್ಟಿ ಆಯಿತು.
ಹೆಂಗದವು ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಲೈಕ್ ಆಯಿತು. ಸೊ ಇದನ್ನು ತೊಗೊಂಡು ನೋಡ್ರಿ.
ಸಣ್ಣ ದೊಡ್ಡ.
ಫ್ರೆಂಡ್ಸ್ ನೋಡ್ರಿ, ಈಗ ಟೈಮ್ ಬಂದು ಒಂದೂವರೆ ಆಗೈತಿ. ಈ ಕರೆಂಟ್ ಬಂದು ನೋಡ್ರಿ, ನಿನ್ನೆ ಆರು ಗಂಟೆಗೆ ಹೋಗಿದ್ದು ಇವತ್ತು ಬಂದವ. ಇವತ್ತು ಇಡೀ ಲಾಗೊಳಗೆ ಬರೇ ಕರೆಂಟ್ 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 ಇದೆ ಹೇಳೋದಾಗೈತಿ. ಯಾಕಂತಂದ್ರೆ ಒಂದು ನೈಟ್ ಹೋಗಿದ್ದಕ್ಕನ ಇಷ್ಟೆಲ್ಲ ರಂಪಾಟ ಆಗೈತಿ ನೋಡ್ರಿ. ಕರೆಂಟ್ ಇರಲಿಲ್ಲ ಅಂದ್ರೆ ಯಾವ ಕೆಲಸನೂ ಆಗಂಗಿಲ್ಲ. ಸಾಕು ಸಾಕಾಗಿ ಹೋಗ್ಬಿಟ್ಟಿತ್ತು. ಮೊಬೈಲ್ಗಳು ಒಂದು ಚಾರ್ಜ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ ಅಂತಂದ್ರೂ ನಡೆಯಂಗಿಲ್ಲ, ಫ್ಯಾನ್ ಇರಲಿಲ್ಲ, ಒಳಗೆ ಅಡುಗೆ ಮನೆ ಲೈಟ್ ಇಲ್ಲ, ಏನಪ್ಪ ಮೋಟ್ರ್ ಚಾಲು ಮಾಡಪ್ಲೇ ಇಲ್ಲ, ಕರೆಂಟ್ ಇರಲಿಲ್ಲ ಅಂದ್ರೆ ಏನು ಕೆಲಸ ಆಗಂಗಿಲ್ಲ. ಸೊ ಇವಾಗ ಬಂದು ನೋಡ್ರಿ, ಇನ್ನು ಮುಂದೆ ಏನಪ್ಪ ಮಳೆ ಬಿಸಿಲು ಬಿದ್ದೈತಿ, ಮತ್ತು ಎಲ್ಲ ಕೆಲಸನೂ ಇಲ್ಲಿ ನಮ್ಮ ಮನೆ ಹತ್ರ ಒಂದು ಗುಡಿ ಹತ್ರ ಗಿಡಗಳು ಬಿದ್ದಿದ್ವು ಅಂತ ನೋಡ್ರಿ. ಹಾಗಾಗಿ ಕರೆಂಟ್ ತೆಗ್ದಿದ್ದ ಕೆಲಸ ಇರುತ್ತೆ. ಇವಾಗ ಮುಗಿಸಿ ಕರೆಂಟ್ ಬಂದು ನಾಲ್ಕು ಗಂಟೆಗೆ ಬರ್ತಾವ ಅಂತ ಹೇಳಿದರು. ಯಾಕೋ ಜಲ್ದಿನೇ ಬಂದವ, ಚಲೋ ಆಯ್ತು ರೀ. ಈಗ ಮುಂದಿನ ಕೆಲಸ ನೋಡೋಣಂತ್ರಿ.
Six hours later.
ನಾನು ಮೊನ್ನೆ ಹೇಳಿದ್ದೆ ನೋಡ್ರಿ, ಮನೆಯಿಂದ ಗುಡಿ ಐತಿ ಅಲ್ಲಿ ದ ಪುರಾಣ ಹಚ್ಚಾರ ಅಂತೇಳಿ. ಇಲ್ಲಿ ನೋಡಕತ್ತಿಲ್ಲ, ಅದೇ ಗುಡಿ ನೋಡ್ರಿ, ಮನೆಯಿಂದ ನಿಯರೇ ಆಗುತ್ತೆ. ನಾನು ಹೋಗಿರಲಿಲ್ಲ, ಮೇಲ್ಗಡೆ ನೀರು ಹೊಡ್ಯಾಕಂತ ಬಂದಿದ್ದೆ ನೋಡ್ರಿ. ಹಾಗೇನೆ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿನಿ. ಪುರಾಣ ಸ್ಟಾರ್ಟ್ ಆಗೈತಿ. ಸೊ ಹಂಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡ್ರಾಯ್ತು ಅಂತೇಳಿ ಮ್ಯಾಲ ನೀರು ಹೊಡ್ಯಾಕೆ ಬಂದ್ವಿ. ಇಷ್ಟು ಕತ್ತಲ್ದಾಗ ನೀರು ಹೊಡ್ಯಾಕೆ ಬಂದ್ವಿ ನೋಡ್ರಿ. ಮ್ಯಾಲಂತರೂ ಮಧ್ಯಾಹ್ನದಾಗ ಹೊಡ್ಯಾಕೆ ಆಗಿರಲಿಲ್ಲ, ಹೆಂಗೆ ಕರೆಂಟ್ ಬಂದು ಕರೆಂಟು ಕೂಡ ಲೇಟಾಗಿ ಬಂದಿದ್ವಲ್ಲ, ಹಾಗಾಗಿ ಈವ್ನಿಂಗ್ ಹೊಡೆದ್ರಾಯ್ತು ಅಂತ ಬಿಟ್ಟಿದ್ದೆ ನೋಡ್ರಿ. ಸೊ ಇವಾಗ ನೀರು ಹೊಡೆದು ಹೊಡೆದು ಕೆಳಗೆ ಹೋಗಿ ಇನ್ನು ನೈಟ್ ಊಟಕ್ಕೆ ಏನಾರ ಒಂದು ಸಿಂಪಲಾಗಿ ಮಾಡ್ಕೋಬೇಕು ನೋಡ್ರಿ. ಸೊ ನೋಡ್ರಿ, ಇವಾಗ ಕೆಳಗಡೆ ಬಂದು ನಾನು ರಾತ್ರಿ ಊಟಕ್ಕೆ ಸಿಂಪಲ್ಲಾಗಿ ಇಲ್ಲಿ ಅವಲಕ್ಕಿನ ಮಾಡತ್ತೀನಿ. ಅವಲಕ್ಕಿನ ನಾನು ಈ ರೀತಿ ವೆಜಿಟೇಬಲ್ಸನ್ನ ಹಾಕಿ ಮಾಡ್ತೀನಿ ನೋಡ್ರಿ. ಅಂದರೆ ಕ್ಯಾರೆಟು ಮತ್ತು ಒಂದು ಸ್ವಲ್ಪ ಬೀನ್ಸ್ ಅದು ಇದ್ರೂ ಹಾಕ್ಕೊಂಡಿರ್ತೀನಿ, ಹಸಿ ಬಟಾಣಿ ಈ ಥರ ಏನಿದ್ರು ಹಾಕ್ಕೊಂಡಿರ್ತೀನಿ. ಬಟ್ ಇವತ್ತು ಕ್ಯಾರೆಟ್ ಒಂದು ಹಾಕೊಂಡು ಒಗ್ಗರಣೆ ಮಾಮೂಲಿ ಉಳ್ಳಾಗಡ್ಡಿ, ಟೊಮಾಟೊ, ಮೆಣಸಿನ್ಕಾಯಿ ಏನು ಹಾಕಿರ್ತೀವಲ್ಲ ಅದಾದಮೇಲೆ ಕ್ಯಾರೆಟ್ನ ಹಾಕೊಂಡ್ಬಿಟ್ಟು ಇಲ್ಲಿ ಅವಲಕ್ಕಿನ ತೋರಿಸಿಟ್ಟಿದ್ದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹೆಲ್ದಿನೂ ಕೂಡ ಮತ್ತು ಟೇಸ್ಟು ಕೂಡ ಸೂಪರಾಗಿರ್ತದೆ ನೋಡ್ರಿ. ಮತ್ತು ಶೇಂಗಾನ ಮೊದಲೇ ಹುರಿದಿಟ್ಕೊಂಡಿನಿ. ಈ ರೀತಿ ಶೇಂಗಾ ಸೈಡಿಗೆ ಹುರಿದಿಟ್ಕೊಂಡು ಆಮೇಲೆ ಒಗ್ಗರಣೆ ಹಾಕಿದ್ದಾದಮೇಲೆ ಅವಲಕ್ಕಿ ಮಿಕ್ಸ್ ಮಾಡಿದ್ದಾದ್ಮೇಲೆ ಮಾಡ್ಕೊಂಡು ಹಾಕೊಂಡ್ಬಿಟ್ವಿ ಅಂತಂದರೆ ಟೇಸ್ಟು ಸೂಪರಾಗಿರ್ತೈತಿ ನೋಡ್ರಿ. ಈಗ ಫೈನಲಾಗಿ ಅವಲಕ್ಕಿ ಕೂಡ ರೆಡಿ ಆಯಿತು. ರಾತ್ರಿ ಊಟಕ್ಕೆ ಸಿಂಪಲ್ ಆಗಿರುವಂಥ ಹೆಲ್ದಿ ಆಗಿರುವಂಥ ಅವಲಕ್ಕಿ ರೆಡಿ ಆಯ್ತು ನೋಡ್ರಿ. ನೈಟ್ ಒಂದೊಂದು ಸಲ ಇದೇ ಥರ ಆಗ್ತೈತಿ. ಯಾಕಂತಂದ್ರೆ ಅಡುಗೆ ಮಾಡಿದ್ರೆ ಫುಲ್ ಹಸಿವು ಇತ್ತಂದ್ರೆ ಊಟ ಮಾಡೋಕ್ಕೆ ಇಷ್ಟ ಆಗ್ತದೆ. ಹಸಿವು ಇರಲಿಲ್ಲ ಯಾರಿಗೂ. ಇವರು ಕೂಡ ಅಲ್ಲಿ ಮಧ್ಯಾಹ್ನದಾಗ ಊಟ ಮಾಡಿದರು. ಸೊ ಹಂಗಾಗಿ ಹಸಿವು ಇಲ್ಲ ಅಂತ ಹೇಳಿದ್ರು ನೋಡ್ರಿ. ನನಗೂ ಜಾಸ್ತಿ ಹಸಿವು ಇರಲಿಲ್ಲ. ಸೊ ಸಿಂಪಲ್ಲಾಗಿ ಏನಾರ ಲೈಟಾಗೆ ಮಾಡ್ಕೋಬೇಕಂಥೇಳಿ ಈ ರೀತಿ ಅವಲಕ್ಕಿನ ಮಾಡ್ಕೊಂಡಿನಿ. ಕಲರ್ಫುಲ್ಲಾಗಿ ಕಾಣ್ಸಕತ್ತೈತಿ ಮತ್ತು ಹೆಲ್ದಿನೂ ಕೂಡ ನೋಡ್ರಿ. ಈಗ ನೈಟ್ ಊಟಕ್ಕೆ ಅವಲಕ್ಕಿ ಅಂತೂ ರೆಡಿ ಆಯಿತು. ಬರ್ರಿ ಊಟ ಮಾಡೋಣಂತ. ಸೊ ನಾ ಊಟ ನಾಷ್ಟ ಏನಾದರೂ ನೋಡ್ರಿ, ಸಿಂಪಲಾಗಿರುವಂಥ ಅವಲಕ್ಕಿ ರೆಡಿ ಆಯಿತು. ಯಾರಿಗೆಲ್ಲ ಈ ರೀತಿ ಅವಲಕ್ಕಿ ಇಷ್ಟ ಆಗ್ತದ ಕಮೆಂಟ್ ಮಾಡಿ ಹೇಳ್ರಿ.
ಓಕೆ ಫ್ರೆಂಡ್ಸ್, ಇವಾಗ ನೋಡಿದ್ರಲ್ಲ ಇವತ್ತಿನ ಲಾಗು. ಇವತ್ತಿನ ಲಾಗ್ ನಿಮಗೆಲ್ಲ ಹೆಂಗೆ ಅನ್ನಿಸ್ತು, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಹೊಸದಾಗಿ ನೋಡೋರು ನಿಮ್ಮ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ ಅಂತ ಕೇಳ್ಕೊತ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ.